ಚುನಾವಣೆ ಹತ್ರ ಬರ್ತಾ ಇದೆ, ಸಿದ್ಧತೆ ಯಾವ ತರ ನಡೀತಾ ಇದೆ ಸರ್? ಆಯ್ಕೆ ವಿಚಾರ ಎಲ್ಲ
ಅದೇ ನಾನು ನನ್ನ ಕ್ಷೇತ್ರ ಅಭ್ಯರ್ಥಿ ನಮ್ಮ ರಾಮೋಜಿಗೌಡರು, ನಮ್ಮ ಕ್ಷೇತ್ರದ ಎಲ್ಲ ನಮ್ಮ ಮತದಾರರಿಗೆ ರಾಜ್ಯ ಮಾಡಿದ್ರು ಮಾಡ್ತೀವಿ, ಕೊನೆ ನನ್ನ ಕ್ಷೇತ್ರ ಇಂಪಾರ್ಟೆಂಟ್ ಅಲ್ಲ.
ಬ್ರದರ್ ಒಂಚೂರು ಹಿಂದೆ, ಬ್ರದರ್ ಒಂಚೂರು ಮೇಲಕ್ಕೆ ಸರ್.
ಸೊ ಅದಕ್ಕೆ ನಮ್ಮ ಕ್ಷೇತ್ರದ ಎಲ್ಲ ಮತದಾರರಿಗೆ ಒಂದ್ಸತಿ ನಮ್ಮ ಲೀಡರ್ಸ್ಗೆಲ್ಲ ಜವಾಬ್ದಾರಿ ಫಿಕ್ಸ್ ಮಾಡೋಣ ಅಂತೇಳಿ ಹೇಳಿ ಬಂದಿದ್ದೀವಿ.
ಇರಲಿ ಇರಲಿ.
ಖಂಡಿತ ಖಂಡಿತ ರಾಮೋಜಿಗೌಡರು ಒಳ್ಳೆ ಕೆಲಸ ಮಾಡಿದ್ದಾರೆ. ಬಿಜೆಪಿ ದಳ ಮೈತ್ರಿ ಆಗಿದೆ. ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ವಿಶ್ವಾಸ ಸಂಪೂರ್ಣ.
ಸರ್, ಮೈತ್ರಿ ಏನಾದರೂ ಎಫೆಕ್ಟ್ ಆಗ್ಬೋದಾ ಸರ್ ಈ ಚುನಾವಣೆಯಲ್ಲಿ? ದೇವೇಗೌಡರು ಸ್ಪರ್ಧೆ ಮಾಡಿದ್ದಾರೆ ಮೈತ್ರಿ ಅಭ್ಯರ್ಥಿಯಾಗಿ.
ಅವರು ದಳ ಇದ್ರು, ದಳದಿಂದ ಬಿಜೆಪಿಗೆ ಹೋದ್ರು, ಈಗ ಬಿಜೆಪಿ ಅವರು ದಳದವ್ರಿಗೆ, ದಳ ಬಿಜೆಪಿ ಒಂದಾಗಿದೆ. ನಾನೇನದ್ರ ಬಗ್ಗೆ ಮಾತಾಡಕ್ ಹೋಗುದಿಲ್ಲ. ನಮ್ಮ ಅಭ್ಯರ್ಥಿ ಅವ್ರಿಗಿನ್ನ ಉತ್ತಮವಾದ ಪರ್ಫಾರ್ಮ್ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಮೇಲ್ಮನೆ ಅಭ್ಯರ್ಥಿ ಆಯ್ಕೆ ಪರವಾಗಿ ಡೆಲ್ಲಿಗೆ ಹೋಗಿದ್ದಂತೆ ಸರ್, ಏನ್ ಸರ್ ಆಯ್ಕೆ ಆಗುತ್ತೆ
ಪಟ್ಟಿ ಕೊಟ್ಟು ಬಂದಿದ್ದೀವಿ, ಅವ್ರು ಮಿಕ್ಕಿ ತೀರ್ಮಾನ ಮಾಡ್ತಾರೆ. ನಾನು ಸಿದ್ದರಾಮಯ್ಯನವರು ಒಂದಷ್ಟು ಹೆಸರುಗಳನ್ನ ಕೊಟ್ಟು ಬಂದಿದ್ದೀವಿ. ಯಾರು ಕೊಟ್ಟಿದ್ದೀವಿ ಅಂತ ಹೇಳಕ್ಕಾಗಲ್ಲ.
ಸರ್, ಕಳೆದ ದಿನ ಒಂದು ಆರೋಪ ಮಾಡಿದ್ರಿ ಸರ್, ಯಾಗ ನಡೀತಾ ಇದೆ ಅಂತ. ಯಾರು ಅಂತ ಏನಾದರೂ ಗೊತ್ತಾಗಿದೆ ಸರ್?
ಈಗ ಬೇಡ, ಕಾಲಾವಧಿ ಉತ್ತರ
ಸರ್, ಅದರ ಎಫೆಕ್ಟ್ ಏನಾದರೂ ಆಗುತ್ತೆ ಅನ್ನೋ ಕಾರಣಕ್ಕೆ ತಾವೇನಾದ್ರೂ ಪೂಜೆ ಗೀಜೆ ಮಾಡಿಸುವಂಥದ್ದು ಏನಾದ್ರು ಮಾಡ್ತೀರಾ ಸರ್?
ಎಲ್ಲ ನೀವೇ ಇದ್ದೀರ ನಂಗೆ ಆಶೀರ್ವಾದ ಮಾಡಕ್ಕೆ. ಜನ ಇದ್ದಾರೆ ಆಶೀರ್ವಾದ ಮಾಡಕ್ಕೆ, ನೀವೆಲ್ಲ ಇದ್ದೀರಿ. ನಾನು ನಂಬಂತ ಶಕ್ತಿ ಇದೆ, ನಮ್ಮ ದೇವರುಗಳೆಲ್ಲ ಕಾಪಾಡ್ತಾರೆ. ನಿಮ್ಮ ಪ್ರಾರ್ಥನೆ ನಮ್ಮ ಬೆಂಬಲ.
ಸರ್, ಇವತ್ತು ಅಜ್ಜಯ್ಯನ ಮೇಲೆ ಸಾಕಷ್ಟು ನಂಬಿಕೆ ಇಟ್ಕೊಂಡಿರುವಂತವ್ರು, ಆ ಕಾರಣಕ್ಕೋಸ್ಕರ ಕೇಳ್ತಾ ಇದ್ದಾರೆ, ಅಜ್ಜಯ್ಯನ ದರ್ಶನ ಏನಾದ್ರು ಮಾಡ್ತೀರಾ ಆ ಒಂದು ವಿಚಾರದಲ್ಲಿ? ಆ ಶತ್ರು ಭೈರವ ಯಾಗದ ಯಾವುದೋ ಆಗ್ಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ.
Okay, thank you.
Sir?
Sir, ಈಗ Prajwal Revanna.
Prajwal Revanna ಅವರ ಬಂಧನ ಆಗಿದೆ ಸರ್, ಎಸ್ I T ತನಿಖೆ ಮಾಡ್ತಾ ಇದೆ.
ನಾನು ಕೂಡ ಪೇಪರ್ ಓದಿದೆ, ನೋಡಿದೆ. ಎಸ್ ಐ ಟಿ ಇದೆ, ಎಸ್ ಐ ಟಿ ನೋಡ್ಕೋತಾರೆ. ನಾನು ಯಾಕೆ ಅದಕ್ಕೆ ತಲೆ ಕೆಡಿಸ್ಬೇಕು?
ಸರ್, ಈಶ್ವರಪ್ಪ ಅವ್ರು ಹೇಳ್ತಾರೆ, ಗುತ್ತಿಗೆದಾರ ಆತ್ಮಹತ್ಯೆ ವಿಚಾರದಲ್ಲಿ ನಾನು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದೆ, ಈಗಲೂ ನಾಗೇಶ್ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ.
ನಾಗೇಂದ್ರ.
ನಾಗೇಶ್.
ನೋಡೋಣ, ಮುಖ್ಯಮಂತ್ರಿಗಳು ನಾವೆಲ್ಲ ಅದನ್ನ ವಾಸ್ತವಾಂಶ ಏನಂತ ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಆಗ್ಲಿ, ನಾವು ಯಾರನ್ನು ರಕ್ಷಣೆ ಮಾಡೋಂಥ ಸಂದರ್ಭ ಬರೋದಿಲ್ಲ.
ಫಸ್ಟ್ ನೋಡೋಣ.
ಆರ್ ಅಶೋಕ್ ಅವರು ಆರನೇ ತಾರೀಕು ಒಳಗಡೆ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ತೀನಿ ಅಂತ.
ಈಗಿಂದನೇ ಮಾಡ್ಲಿ, ಯಾಕೆ ಆರು ಆರನೇ ತಾರೀಕು ಗಂಟೆ ಆಗ್ಲಿ, ಈ ಗಳಿಗೆಯಿಂದನೇ ಮಾಡ್ಲಿ. ಆರು ಆರು ಆರನೇ ತಾರೀಕು ಗಂಟೆ ಯಾಕೆ ಮುಹೂರ್ತ ಇದೆಯಾ? ಈಗಿಂದನೇ ಮಾಡ್ಲಿ.
ಸರ್, ಪೊಲೀಸ್ ಸ್ಟೇಷನ್ಗೆನೆ ಭದ್ರ
ಏನ್ ಬಾಯ್ ಬಿಡ್ಬೇಕೋ ಯಾವ್ದಕ್ ಬಾಯ್ ಬಿಡ್ಬೇಕೋ ಬಾಯ್ ಬಿಡ್ತಾರೆ.
ಪೊಲೀಸ್ ಸ್ಟೇಷನ್ಗೆ ಭದ್ರತೆ ಕೊಡುವಂತ ಪರಿಸ್ಥಿತಿ ರಾಜ್ಯದಲ್ಲಿ ಬಂದಿದೆ ಅಂತ ಹೇಳಿದ್ದಾರೆ ಸರ್.
ಅವನ ಕಾಲದಲ್ಲೆಲ್ಲ ಬಿಜೆಪಿ ಬಟ್ಟೆ ಹಾಕ್ಸ್ಬಿಟ್ಟು ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ಗಳಿಗೆ, ಎಸ್ ಪಿ ಇನ್ಸ್ಪೆಕ್ಟರ್ಗಳಿಗೆಲ್ಲ ಬಿಜೆಪಿ ಬಟ್ಟೆ ಹಾಕ್ಸ್ಬಿಟ್ಟು ಅದು ಯಾವ್ದೋ ಹಬ್ಬದ ದಿನ ಎರಡು ಎರಡು ಕಡೆ ಬಿಜಾಪುರ ಮತ್ತು ಉಡುಪಿಲಿ ಏನ್ ಮರ್ತ್ಬಿಟ್ಟಿದ ಅಶೋಕ್.